ಇವತ್ತು ಕಾಂಗ್ರೆಸ್ ರಾಜ್ಯದಲ್ಲೇ ಅಧಿಕಾರಕ್ಕೆ ಬಂದು ಒಂದು ವರ್ಷ ಸಂಪೂರ್ಣಗೊಂಡಿದೆ. ಕಳೆದ ಒಂದು ವರ್ಷದಿಂದ ಈ ರಾ ಈ ರಾಜ್ಯದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿಗಳು ನಡೀತಾ ಇಲ್ಲ. ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥ ಸರ್ಕಾರ ಇವತ್ತು ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ. ಯಾಕೆಂದ್ರೆ ಹಲವಾರು ಮಾಧ್ಯಮಗಳಲ್ಲಿ ಮತ್ತು ಪ್ರೆಸ್ ಮೀಡಿಯಾದಲ್ಲಿ ಕೂಡ ಬಂದಿದ್ದಾವೆ, ಈ ರಾಜ್ಯ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಅಧೋಗತಿಗೆ ಅಧೋಗತಿಗೆ ತಲುಪಿದೆ ಅಂತ ಹೇಳಿ. ಒಂದು ಆರ್ಥಿಕ ಶಿಸ್ತನ್ನ ನಿಭಾಯಿಸಬೇಕಾಗಿದ್ದಂಥ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅನೇಕ ಬಾರಿ ನಾನು ಬಜೆಟನ್ನು ಮಂಡಿಸಿದ್ದೀನಿ ಅನ್ನೋ ಒಂದು ಹೆಮ್ಮೆಯನ್ನು ಪಟ್ಕೊಳ್ತಾರೆ, ಒಳ್ಳೆಯದು. ಆದರೆ ಕಳೆದ ಒಂದು ವರ್ಷದಿಂದ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ, ಹಣಕಾಸಿನ ಸಚಿವರಾಗಿ ಯಾವ ರೀತಿ ಈ ರಾಜ್ಯದ ಹಣಕಾಸಿನ ಪರಿಸ್ಥಿತಿ ತಲುಪಿದೆ ಅಂದರೆ, ಈಗಾಗಲೇ ರಾಜ್ಯಕ್ಕೆ ತೊಂಬತ್ತೆರಡು ಸಾವಿರ ಕೋಟಿ ಸಾಲದ ಹೊರೆಯನ್ನು ನಮ್ಮ ಜನಸಾಮಾನ್ಯರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಹೊರಿಸಿರ್ತಕ್ಕಂಥದ್ದು. ಹಾಗೇನೆ ಯಾವತ್ತೂ ಕೂಡ ಯಾವುದೇ ಕಾನೂನಿನಡಿಯಲ್ಲಿ ಕೂಡ ಯಾವ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿಗೆ ಮೀಸಲಾಗಿಟ್ಟಂಥ ಹಣವನ್ನು ಯಾವ ಕಾರಣಕ್ಕೂ ಕೂಡ ಬೇರೆ ಉದ್ದೇಶಗಳಿಗೆ ಬಳಸಲಿಕ್ಕೆ ಅವಕಾಶ ಇಲ್ಲ. ಅಂಥದ್ರಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚಿನ ಹಣವನ್ನು ಈ ಸರ್ಕಾರ ಗುಳುಂ ಮಾಡಿದೆ. ನಿನ್ನೆ ತಾನೇ ನೀವು ನೋಡಿದ್ರಿ, ಶಿವಮೊಗ್ಗದಲ್ಲಿ ಚಂದ್ರಶೇಖರ್ ಎನ್ನುವ ವಾಲ್ಮೀಕಿ ನಿಗಮದ ಒಬ್ಬ ಅಧಿಕಾರಿ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು. ಏನ್ ಹೇಳಿದ್ದಾರೆ? ವಾಲ್ಮೀಕಿ ನಿಗಮಕ್ಕೆ ಮೀಸಲಿಟ್ಟಂತ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣ ಅದು ಅವ್ಯವಹಾರ ಆಗಿದೆ ಅಂತ ಹೇಳಿ ಎಲ್ಲಾನು ಡೆತ್ ನೋಟ್ನಲ್ಲಿ ಬರೆದಿಟ್ಟಿದ್ದಾರೆ. ಡೆತ್ ನೋಟ್ನಲ್ಲಿ ಸಂಪೂರ್ಣವಾದ ವಿವರಗಳನ್ನು ಕೊಟ್ಟಿದ್ದಾರೆ. ಎಂ ಡಿ ಅವರು ಇರ್ಬೋದು, ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳಿರ್ಬೋದು, ಇನ್ನಿತರ ಅಧಿಕಾರಿಗಳು ಎಲ್ಲರ ಮೇಲೂ ಕೂಡ ಅಪವಾದವನ್ನು ಹೊರಿಸಿ ಅವರು ಡೆತ್ ನೋಟ್ ಬರೆದಿಟ್ಟು ಇವತ್ತು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇದು ಅಂಗೈಯಲ್ಲಿರ್ತಕ್ಕಂಥ ಕನ್ನಡಿಗೆ, ಆ ಹುಣ್ಣಿಗೆ ಕನ್ನಡಿ ಹಾಕಬೇಕು. ಬಂದ್ ಮಾಡಿ, ಫೋನ್ ಬಂದ್ ಮಾಡಿ.
ಅಂಗೈಯಲ್ಲಿರ್ತಕ್ಕಂಥ ಹುಣ್ಣಿ ಕನ್ನಡಿ ಬೇಕಾ? ಮಕ್ಕಕ್ಕಾಗಿದ್ದಾರೆ ಕನ್ನಡಿ ನೋಡ್ಬೋದು. ಅದು ಅಂಗೈಯಲ್ಲೇ ಇದೆ, ಸ್ಪಷ್ಟವಾಗಿ ಹೇಳಿಕೆ ಡೆತ್ ನೋಟ್ನಲ್ಲಿ ಬರೆದಿದ್ದಾನೆ. ಇಲ್ಲ, ಸಿಒಡಿ ತನಿಖೆ ಮಾಡ್ತೀವಿ, ಆಮೇಲೆ ನಿನ್ನೆ ಇಪ್ಪತ್ತೆರಡು ಕೋಟಿ ರೂಪಾಯಿ ವಾಪಸ್ ಬಂತು. ಹೆಂಗ್ ಬಂತದು? ಎಲ್ಲಿ ಹೋಗಿತ್ತು, ಎಲ್ಲಿಂದ ಬಂತು? ಅಂದ್ರೆ ಎಲ್ಲಾ ಮಂತ್ರಿಗಳು ಕೂಡ ಈ ಒಂದು ರಾಜ್ಯ ಸರ್ಕಾರದಲ್ಲಿ ಭ್ರಷ್ಟಾಚಾರದಲ್ಲಿ ಮಂತ್ರಿಗಳು, ಶಾಸಕರು ಲೂಟಿ ಮಾಡಿ ನಿಂತಿದ್ದಾರೆ. ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲ. ಯಾಕಂದ್ರೆ ಅನೇಕ ಘಟನೆಗಳನ್ನ, ಹುಬ್ಬಳ್ಳಿ ಘಟನೆಗಳಿರ್ಬೋದು, ಇನ್ನೂ ಅನೇಕ ಘಟನೆಗಳಿದ್ದಾವೆ. ಆಡು ಹಗಲೇ ಹೆಣ್ಣು ಮಕ್ಕಳನ್ನ ಚಾಕು ಎರೆದು ಕೊಲೆ ಮಾಡ್ತಕ್ಕಂಥದ್ದು. ಮತ್ತು ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಿದೆ. ಯಾಕೆಂದ್ರೆ ಮೊನ್ನೆ ಚನ್ನಗಿರಿ ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ ನಡೀತು, ಅದನ್ನು ಕೂಡ ಸಮರ್ಥನೆ ಮಾಡಿಕೊಂಡ್ರು ಈ ಸರ್ಕಾರದವರು. ಆ ಸಾ ಕ್ಷೇತ್ರ ಶಾಸಕರತನ ಇವೆಲ್ಲ ಕಾಮನ್ ನಡೀತಿರ್ತಾವಂತ. ಇಂಥ ಬೇಜವಾಬ್ದಾರಿ ಶಾಸಕರು, ಸರ್ಕಾರ ಇವತ್ತು ಈ ರಾಜ್ಯಕ್ಕೆ ಅನ್ಯಾಯವನ್ನು ಮಾಡ್ತಾ ಇದೆ. ಜೊತೆಗೆ ಜನರ ಜೊತೆ ಚೆಲ್ಲಾಟ ಮಾಡ್ತಾ ಇದೆ. ಯಾಕಂದ್ರೆ ಈಗಿನ ಸಾಲ ಮಾಡಿರ್ತಕ್ಕಂಥದ್ದು ಯಾರ ಮೇಲೆ ಹೊರೆ? ಜನಸಾಮಾನ್ಯರ ಮೇಲೆ ಹೊರೆ. ಎಲ್ಲನೂ ಕೂಡ ಕರೆಂಟ್ ಬಿಲ್ ಹೆಚ್ಚು ಮಾಡಿದ್ರು, ಆ ನೋಂದಣಿ ಶುಲ್ಕ ಹೆಚ್ಚು ಮಾಡಿದ್ರು, ಆಮೇಲೆ ನಗರಸಭೆ ಪುರಸಭೆಯಲ್ಲಿ ಗರ್ಪಟ್ಟಿ ಹೆಚ್ಚು ಮಾಡಿದ್ರು, ನೀರಿನ ಕರ ಹೆಚ್ಚು ಮಾಡಿದ್ರು. ಹೀಗೆ ಎಲ್ಲದನ್ನೂ ದುಬಾರಿ ಮಾಡಿ ಇವತ್ತು ಜನಸಾಮಾನ್ಯರು ಜೀವನವನ್ನ ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇರ್ತಕ್ಕಂಥ ಈ ಸರ್ಕಾರಕ್ಕೆ ಇವತ್ತು ಜನ ಅರ್ಥ ಮಾಡ್ಕೊಳ್ಬೇಕು. ಇವರ ಬರೀ ಗ್ಯಾರಂಟಿಗಳು ಗ್ಯಾರಂಟಿಗಳು ಅಂತ ಹೇಳಿಕೊಂಡು ಇವತ್ತು ರಾಜ್ಯವನ್ನ ಅಭಿವೃದ್ಧಿ ಶೂನ್ಯವಾಗಿ ಮಾಡಿರ್ತಕ್ಕಂಥದ್ದು. ವಿಜಯವಾಣಿ ಪತ್ರಿಕೆಯಲ್ಲಿ ಒಂದು ದಿವಸ ಬಂದಿತ್ತು, ತಾವು ಓದಿರ್ಬೋದು, ಆರ್ಥಿಕ ಪರಿಸ್ಥಿತಿ ಯಾವ ಮಟ್ಟಕ್ಕಿದೆ ಅಂತ ಹೇಳಿ. ಆ ಕಾರಣದಿಂದ ಕಳೆದ ಬಾರಿ ಏನು ತೆರಿಗೆ ಸಂಗ್ರಹ ಆಗಬೇಕಾಗಿತ್ತು, ಸುಮಾರು ಇಪ್ಪತ್ತೈದು ಮೂವತ್ತು ಸಾವಿರ ಕೋಟಿ ರೂಪಾಯಿ ತೆರಿಗೆ ಸಂಗ್ರಹ ಕಡಿಮೆ ಆಯಿತು. ನಮ್ಮ ಬೊಮ್ಮಾಯಿಯವರೇನು ಬಜೆಟ್ ಮಂಡನೆ ಮಾಡಿದ್ವಿ ನಮ್ಮ ಕಾಲಕ್ಕೆ ಅಷ್ಟೇ ಆಗಿರೋದು. ಆದರೆ ಸಿದ್ದರಾಮಯ್ಯನವರು ಸರ್ಕಾರ ತಮ್ಮ ಸರ್ಕಾರ ಬಂದಗಳಿಗೆ ಅದನ್ನು ಹೆಚ್ಚು ಮಾಡಿ, ಅಂದರೆ ಹೆಚ್ಚು ಮಾಡಿದ್ದು ಯಾತಕ್ಕಾಗಿ ಅಂದ್ರೆ ಸಾಲ ಎಷ್ಟು ಹೆಚ್ಚು ಮಾಡ್ಲಿಕ್ಕೆ ಸಾಧ್ಯತೆ ಆಗುತ್ತೆ. ನಾವು ಬಜೆಟ್ ಹೆಚ್ಚು ಮಾಡಿದ್ರೆ ಸಾಲ ಹೆಚ್ಚು ಮಾಡ್ಲಿಕ್ಕೆ ಸಾಧ್ಯತೆ ಆಗುತ್ತೆ, ಅದ್ರ ಟ್ವೆಂಟಿ ಫೈವ್ ಪರ್ಸೆಂಟ್ ಸಾಲ ಮಾಡ್ಲಿಕ್ಕೆ ಸಾ ಅನುಕೂಲ ಆಗುತ್ತೆ. ಹೀಗಾಗಿ ಇವತ್ತು ಎಂಬತ್ತೈದು ಸಾವಿರ ರೂಪಾಯಿ ಎಂಬತ್ತೆರಡು ಸಾವಿರ ರೂಪಾಯಿ ಕೋಟಿ ರೂಪಾಯಿ ಮಾಡತಕ್ಕಂಥ ತೊಂಬತ್ತೆರಡು ಸಾವಿರ ಕೋಟಿ ಮಾಡಿದ್ದಾರೆ. ಇರಲಿ, ಈಗ ಸಾಲ ಮಾಡಿ ಜನರ ಮೇಲೆ ಹೊರೆ ಇರಿಸಿದ್ದಾರೆ.
ಮತ್ತೆ ರಾಜ್ಯದಲ್ಲಿ ಶಿಕ್ಷಕರ ಕೊರತೆ, ಸುಮಾರು ನಲವತ್ತು ಸಾವಿರ ಶಿಕ್ಷಕರ ಕೊರತೆ ಇದೆ. ಈಗಾಗಲೇ ಶಾಲೆಗಳು ಪ್ರಾರಂಭ ಮಾತೈತೆ, ನೀವ್ ಯಾಕೆ ಮಾಡಲಿಲ್ಲ ಅಂದ್ರೆ, ಈಗ ನೀವು ಬಂದಿರಲ್ಲ, ಯಾಕೆ ಮಾಡಲಿಲ್ಲ? ಈಗ ಬಂದು ಒಂದು ವರ್ಷ ಆಯ್ತಲ್ಲ, ಶಿಕ್ಷಕರ ನೇಮಕಾತಿ ಒಂದು ವರ್ಷದ ಅವಧಿಯಲ್ಲಿ ಮಾಡ್ಬೋದಾಗಿತ್ತಲ್ಲ. ಯಾಕಂದ್ರೆ ನಿಮ್ಮ ಹತ್ರ ದುಡ್ಡನ್ನೇ ಇಲ್ಲ ಮಾಡಲಿಕ್ಕೆ, ಹಣನೇ ಇಲ್ಲ. ಸುಮ್ಮನೆ ಹೇಳೋದು, ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂತ ಜನರಿಗೆ ಹೇಳೋದು. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಗಿಟ್ಟಿಸ್ಕೊಳ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಸರ್ಕಾರ ಕೆಲಸ ಮಾಡಿದೆ ಹೊರತಾಗಿ ಈ ರಾಜ್ಯದ ಅಭಿವೃದ್ಧಿ, ಜನರ ಅಭಿವೃದ್ಧಿ ಮಾಡ್ತಕ್ಕಂಥ ಯಾವುದೇ ಒಂದು ಯೋಜನೆ ಈ ಸರ್ಕಾರಕ್ಕೆ, ಈ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲ ಅನ್ನುವ ಒಂದು. ಯಾವತ್ತೂ ಎಲ್ಲ ಬಜೆಟ್ಟಿನ ಒಂದು ಬಜೆಟ್ಟಿನ twenty five percent minimum twenty five percent asset create ಮಾಡಲಿಕ್ಕೆ ಮೀಸಲಿಡಬೇಕು. ಒಂದು ಸರ್ಕಾರ ಅಸ್ತಿತ್ವದಲ್ಲಿದ್ದಾಗ ಬಜೆಟ್ನ ಇಪ್ಪತ್ತೈದು ಪರ್ಸೆಂಟ್ ಕನಿಷ್ಠ ಅಸೆಟ್ ಕ್ರಿಯೇಟ್ ಮಾಡಲಿಕ್ಕೆ, ಅಂದ್ರೆ ಆಸ್ತಿಯನ್ನ ಮಾಡ್ಲಿಕ್ಕೆ. ಆಸ್ತಿ ಅಂದ್ರೆ ಏನು? ರಸ್ತೆಗಳು ಮಾಡ್ತಕ್ಕಂಥದ್ದು, ಡ್ಯಾಮ್ಗಳನ್ನು ಮಾಡ್ತಕ್ಕಂಥದ್ದು, ಕೆರೆಗಳನ್ನು ಮಾಡ್ತಕ್ಕಂಥದ್ದು, ಆಸ್ಪತ್ರೆ ಇರ್ಬೋದು, ಕಾಲೇಜುಗಳಿರ್ಬೋದು, ಶಾಲಾ ಕೊಠಡಿಗಳಿರ್ಬೋದು, ಈ ರೀತಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕುಡಿಯುವ ನೀರಿನ ಯೋಜನೆಗಳನ್ನಿರ್ಬೋದು, ಹೀಗೆ ಅನೇಕ ಯೋಜನೆಗಳನ್ನ ಮಾಡ್ತಕ್ಕಂಥದ್ದು ಮಾಡಬೇಕು. ಅದು ಯಾವುದು ಮಾಡಿಲ್ಲ. S C P T S P ಇಟ್ಟಂತ ಹಣ ಗುಳುಮಾಗಿದೆ. ಇವತ್ತು ಈಗಾಗಲೇ ಹೊರಗೆ ಬಂದಿದೆ, ಒಂದೊಂದು ಬರ್ತಾವೆ ಇನ್ಮೇಲೆ. ನೂರ ಎಂಬತ್ತೇಳು ಕೋಟಿ ರೂಪಾಯಿ ಗುಳುಮಾಗಿದೆ ಅಂತೇಳಿ ಅಧಿಕಾರಿ ಏನು ಸಾವು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. ಅಂದರೆ ಈ ಸರ್ಕಾರದ ಮರ್ಮ ಇವತ್ತು ಸಾರ್ವಜನಿಕವಾಗಿ ಜಗಜ್ಜಾಹೀರಾಗಿದೆ. ಈ ಒಂದು ಸರ್ಕಾರಕ್ಕೆ ನಾನು ಧಿಕ್ಕಾರವನ್ನು ಹೇಳಕ್ಕೆ ಬಯಸ್ತೀನಿ. ರೈತರ ಕಡೆ ಅಥವಾ ಬಡವರ ಕಡೆ ಗಮನ ಕೊಡ್ತಾ ಇಲ್ಲ. ಅವ್ರದ್ದು ಏನು ವಿಚಾರ ಅಂದ್ರೆ ಒಂದೇ ಒಂದು, ನಾವು ನಾಳೆ ಇಲ್ಲಿ ಎಂ ಪಿ ಸೀಟ್ ಹೆಚ್ಚು ಗೆಲ್ಲದೆ ಇದ್ರೆ ನನ್ನ ಮುಖ್ಯಮಂತ್ರಿ ಸ್ಥಾನ ಹೋಗುತ್ತಾ, ನನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಹೋಗುತ್ತಾ ಅನ್ನೋ ಚಿಂತನೆಯಲ್ಲಿ ಇದ್ದಾರೆ ಹೊರತಾಗಿ, ಅಧಿಕಾರದ ಕುರ್ಚಿಗೆ ಅಂಟಿಕೊಂಡು ಕೂತಿದ್ದಾರೆ ಹೊರತಾಗಿ, ಅದರ ಚಿಂತನೆಯಲ್ಲಿ ಇದ್ದಾರೆ ಹೊರತಾಗಿ ಈ ರಾಜ್ಯದ ಜನತೆಯ, ರೈತರ, ಬಡವರ, ದೀನದಲಿತರ ಚಿಂತನೆ ಅವರಿಗಿಲ್ಲ. ಯಾಕಂದ್ರೆ ಇವತ್ತು ಇಪ್ಪತ್ತೈದು ಸಾವಿರ ಕೋಟಿಗೂ ಹೆಚ್ಚು S C P T S P ಹಣ ಇವರು ಗುಳುಂ ಮಾಡಿದ್ದಾರೆ ಅಂದ್ರೆ ಲೆಕ್ಕ ಹಾಕೊಳ್ರಿ, ಅವ್ರು ಎಲ್ಲಿದ್ದಾರಂತೆ. ಈಗ ನೂರ ಎಂಬತ್ತೇಳು ಕೋಟಿ ರೂಪಾಯಿವರೆಗೆ ಬಂತ. ಹೀಗೆ ಅನೇಕ ಇನ್ನು ಏನೇನು ಕರ್ಮಕಾಂಡಗಳಿದಾವ ಅವು ಬರ್ತಾವ, ನಿಧಾನಾಗಿ ಮತ್ತು ಒಂದೊಂದು ಹೊರಗಡೆ ಬರ್ತಾವ. ಅವರಿಗೆ ಚಿಂತನೆ ಇರ್ತಕ್ಕಂಥದ್ದು ರೈತರಿಗೆ ಬೀಜ ಕೊಡಿಸ್ಬೇಕು, ಗೊಬ್ಬರ ಕೊಡಿಸ್ಬೇಕು ಅಂತೇನಿಲ್ಲ. ಅವ್ರ ವಿಚಾರ ಇರ್ತಕ್ಕಂಥದ್ದು, ಚಿಂತನೆ ಇರ್ತಕ್ಕಂಥದ್ದು, ಇಲ್ಲಿ ಎಷ್ಟು ಸೀಟ್ ಹೆಚ್ಚು ಗೆದ್ದರೆ ನಮ್ಗೆ ಕುರ್ಚಿ ಭದ್ರ ಆಗ್ತಾವ, ಆ ಚಿಂತನೆಯಲ್ಲಿ ಇದ್ದಾರೆ ವಿನಃ ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ, ರೈತರ ಕಾಳಜಿ ಬಗ್ಗೆ ಆ ಕಾಳಜಿ ಅವ್ರಿಗೆ ಇಲ್ಲೇ ಇಲ್ವೇ ಇಲ್ಲ.
ಆದ್ರಿಂದ ಈಗ ಅರವತ್ತು ಪರ್ಸೆಂಟ್ ಏನು ಇನ್ನು ಇನ್ನೂ ಇನ್ನೂ ಇರುತ್ತೆ, ಡಬಲ್ ಆಗುತ್ತೆ. ಇನ್ನು ಅರವತ್ತು ಪರ್ಸೆಂಟ್ ಯಾಕೆ, ಇನ್ನೂ ಡಬಲ್ ಆಗುತ್ತೆ. ಯಾಕಂದ್ರೆ ಈಗ ಎಲ್ಲ ಕಡೆ ಸಂಪೂರ್ಣವಾಗಿ ಮಳೆ ಆಗ್ತದೆ, ಬಿತ್ತನೆ ಬೀಜ ಮತ್ತು ಗೊಬ್ಬರಕ್ಕೆ ಡಿಮ್ಯಾಂಡ್ ಹೆಚ್ಚಾಗ್ತದೆ. ಡಿಮ್ಯಾಂಡ್ ಹೆಚ್ಚಾದಾಗ ಸ್ವಾಭಾವಿಕವಾಗಿ ಕೊರತೆ ಉಂಟಾಗ್ತದೆ. ಕೊರತೆ ಆದಾಗ ಅದನ್ನು ಡಬಲ್ ಮಾಡ್ತಾರೆ, ಒಂದು ಇದ್ದಿದ್ದು ಎರಡು ಮಾಡ್ತಾರೆ, ಎರಡು ಇದ್ದಿದ್ದು ನಾಲ್ಕು ಮಾಡ್ತಾರೆ. ಈ ರೀತಿಯ ಆಡಳಿತ ವ್ಯವಸ್ಥೆ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಅವ್ರದ್ದೊಂದೇ ಡೆಲ್ಲಿ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡಿಗೆ ಸ ಯಾವ ರೀತಿ ಸಂತೃಪ್ತವಾಗಿಡಬೇಕು ಅಷ್ಟಿಟ್ಟರೆ ಸಾಕು ಅವ್ರಿಗೆ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಯೋಜನೆಯೂ ಇಲ್ಲ, ಯೋಜನೆಗಳು ಇಲ್ಲ. ಅವ್ರ ಚಿಂತನೆ ಇರ್ತಕ್ಕಂಥದ್ದು ಒಂದೇ ಒಂದು, ಕೇವಲ ಕುರ್ಚಿಯನ್ನು ಭದ್ರ ಮಾಡಿಕೊಡ್ತಕ್ಕಂಥದ್ದು. ಎಂ ಪಿ ಸೀಟ್ ಹೆಚ್ಚಿಗೆ ಬಂದ್ರೆ ನಮ್ಮ ಕುರ್ಚಿ ಉಳಿತಾವ, ಇಲ್ಲಾಂದ್ರೆ ಹೋಗ್ತಾವ, ಇಬ್ಬರು ಮನೆಗೆ ಹೋಗ್ಬೇಕಾಗತ್ತಾ? ಈ ಮುಖ್ಯಮಂತ್ರಿ ಕುರ್ಚಿ ಉಳಿಸ್ಬೇಕಂತ ಸಿದ್ದರಾಮಯ್ಯನವರು, ಆ ಕುರ್ಚಿ ಕಸ್ಕೋಬೇಕಂತ ಹೇಳಿ ಡಿ ಕೆ ಶಿವಕುಮಾರ್, ಹೀಗೆ ಶೀತಲ ಸಮರ ಒಳಗೊಳಗೆ ನಡೆದದು. ಅದು ಈ ಚುನಾವಣೆ ನಂತರ ಎಲ್ಲ ಹೊರಗೆ ಬರ್ತಾವ. ದೇವೇಗೌಡರ ಗೆಲುವು ನಿಶ್ಚಿತ, ನಿಶ್ಚಿತ, ಅದರಲ್ಲಿ ಅನುಮಾನ ಇಲ್ಲ. ಏನಾಗಿದೆ ಅಂತಂದ್ರೆ ಇರ್ತಾವ ಸರ್ವೆಗಳು, ಆ ರೀತಿ ಈ ರೀತಿ ಬರ್ತಿರ್ತಾವ ಅಭಿಪ್ರಾಯಗಳು. ಬಟ್ ಜನರ ಮನಸ್ಸೇನಿತ್ತಲ್ಲ ಒಲುಮೆ, ಜನರಲ್ಲಿ ಯಾರೇ ಇರಲಿ, ಗ್ರಾಮೀಣ ಭಾಗದ ಜನರು ಕೂಡ, ನಾವೇನು ಅವ್ರಿಗೆ ಅವ್ರಿಗೆ ಗೊತ್ತಾಗೋದಿಲ್ಲ ಅಂತಿರ್ತಾವ, ಅವ್ರಿಗೆಲ್ಲ ಅವ್ರಿಗೆ ಗೊತ್ತಿರ್ತಾವ. ಎಷ್ಟು ಹೆಣ್ಮಕ್ಳು ಮಾತಾಡ್ತಾರೆ, ಏನು ಬೇಕಾಗಿಲ್ಲ ನಮ್ಗ, ಯಾಕೆ ಗ್ಯಾರಂಟಿ ಬೇಕಾಗಿಲ್ಲ, ಈ ದೇಶಕ್ಕೆ ಮೋದಿ ಬೇಕಂತ ಹೇಳ್ಯಾರ ಎಷ್ಟೋ ಜನ ತಾಯಂದಿರು, ಗ್ರಾಮೀಣ ಭಾಗದ ತಾಯಂದಿರು. ಆದ್ರಿಂದ ಜನರ ಮನಸ್ಸಲ್ಲಿ ಇತ್ತು ಇದೆ ಏನು, ಈ ದೇಶಕ್ಕೆ ಪ್ರಧಾನಮಂತ್ರಿ ಯಾವ ಪರಿಸ್ಥಿತಿಯಲ್ಲಾದ್ರೂ ನಾವು ಮಾಡದೇ ಇದ್ರೆ ಪರಿಸ್ಥಿತಿ, ಈ ದೇಶದ ಪರಿಸ್ಥಿತಿ ಅದೋಗಿಡುತ್ತೆ ಅನ್ನೋದನ್ನು ಕೂಡ ಜನಸಾಮಾನ್ಯರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಆದ್ರಿಂದ ಅಲ್ಲ, ಕಾಶ್ಮೀರದಲ್ಲಿ ನೋಡ್ರಿ ನೀವು ವೋಟಿಂಗ್ ಹೆಂಗಾಗಿದೆ, ಅದು ಯಾರ ಪರವಾಗಿ ಆಗಲ್ಲ, ಅದು ಮತ್ತೆ ಬೇರೆ. ಇಲ್ಲಿವರೆಗೆ ಆ ರೀತಿ ಫ್ರೀಯಾಗಿ ಸುರಕ್ಷಿತವಾಗಿ
ಮೂವತ್ತೈದು ಮೂವತ್ತೈದು ವರ್ಷಗಳ ಹಿಂದಿಂದ ಎಲೆಕ್ಷನ್ ಆಗಿದ್ದು ಅದು ಅದು ಆನಂತರ ಆಗಿಲ್ಲ ಈ ರೀತಿ.
ಇಲ್ಲಿವರೆಗೆ ಎಂದರಾಗಿ ಎಲೆಕ್ಷನ್ ಜಮ್ಮು ಕಾಶ್ಮೀರದಲ್ಲಿ, ಅದು ವಿಶೇಷವಾಗಿ ಕಾಶ್ಮೀರದಲ್ಲಿ, ಕಾಶ್ಮೀರದಲ್ಲಿ ಸರತಿ ಸಾಲಲ್ಲಿ ಧೈರ್ಯವಾಗಿ ಬಂದು ನಿಂತು ಮತವನ್ನು ಚಲಾಯಿಸಿದರು. ಧೈರ್ಯವಾಗಿ ಮಹಿಳೆಯರು, ಗಂಡ್ಮಕ್ಳು ಎಲ್ಲರೂ ಬಂದರು.
ಅವ್ರು ಯಾವ ಯಾವ ಪಕ್ಷಕ್ಕೆ ಅವ್ರು ಬೇಕಿದ್ದಾಗ ಆಗ್ತಾರೆ, ಅದು ಆ ಮಾತು ಬೇರೆ, ಅದ್ರ ಬಗ್ಗೆ ನಾನು ಪ್ರಶ್ನೆ ಮಾಡ್ತಾ ಇಲ್ಲ. ಆದರೆ ಇವತ್ತು ಕಾಶ್ಮೀರನು ಕೂಡ ಸ್ವತಂತ್ರ ಭಾರತದ ಅಂಗ. ನಾವು ಕಾಶ್ಮೀರದ ಜನತೆ ಈ ಭಾರತ ದೇಶದ ಈ ಮೋದಿಜಿಯವರ ಆಡಳಿತದಲ್ಲಿ ಈ ಭಾರತ ದೇಶದ ಅವಿಭಾಜ್ಯ ಅಂಗವಾಗಿವಿ ಅಂತೇಳಿ ಮನವರಿಕೆ ಮಾಡಿಕೊಂಡು ಇವತ್ತು ಮತವನ್ನು ಚಲಾಯಿಸಿದ್ದಾರೆ. ಅಷ್ಟೇ ಯಾಕೆ, ಪಿ ಒ ಕೆಯಲ್ಲಿರ್ತಕ್ಕಂಥ ಜನನೂ ಕೂಡ ನಮ್ಮನ್ನು ಮರಳಿ ಭಾರತಕ್ಕೆ ಬಿಟ್ಕೊಡಿ ಅಂತ ಡಿಮಾಂಡನ್ನು ಇಟ್ಟಿರ್ತಕ್ಕಂಥದ್ದು ಇಡೀ ವಿಶ್ವಕ್ಕೆ ಜಗಜ್ಜಾಹೀರಾಗಿರ್ತಕ್ಕಂಥದ್ದು, ಎಲ್ಲ ಕಡೆನೂ ಪಬ್ಲಿಕ್ ಆಗಿದೆ. ಅದೇನು ಇಡೀ ಪಾಕಿಸ್ತಾನ ಅಂತ ಪಾಕಿಸ್ತಾನ ನಾಲ್ಕು ಭಾಗಗಳಾಗಿ ಹೋರಾಟ ಮಾಡ್ತಾ ಇದ್ದಾವೆ. ನನಗೆ ಸಪ್ರೇಟ್ ಕೊಡಿ, ನನ್ನ ಬಲೂಚಿಸ್ತಾನ್ ಬೇರೆ, ಈ ಪಿ ಒ ಕೆ ಬೇರೆ, ಈ ರೀತಿ ಅನೇಕ ಭಾಗಗಳು.